ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಷಯ ಸಮಾಸಕ್ಕೆ ಸಂಬಂಧಪಟ್ಟಿದ್ದು. ಸಮಾಸದ ಮೂರನೇ ವಿಧವಾದಂತಹ ದ್ವಿಗು ಸಮಾಸ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಸಮಾಸ ಅಂದ್ರೇನು, ಅದಕ್ಕೆ ಸಂಬಂಧಪಟ್ಟಂತಹ ಮೊದಲನೇ ವಿಧ ತತ್ಪುರುಷ ಸಮಾಸವನ್ನ ವಿವರವಾಗಿ ಹೇಳಿದ್ದೀನಿ, ಉದಾಹರಣೆ ಸಮೇತ ಹೇಳಿದ್ದೀನಿ, ಕರ್ಮಧಾರೆಯ ಸಮಾಸವನ್ನ ಕೂಡ ಹೇಳಿದ್ದೀನಿ. ಇಲ್ಲಿ ದ್ವಿಗು ಸಮಾಸ ಕೂಡ ನಾನಿಲ್ಲಿ ಇವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಖಂಡಿತ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಸೊ ಕನ್ನಡವನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ, ಕನ್ನಡ ಗ್ರಾಮರನ್ನ ಅರ್ಥ ಮಾಡ್ಕೋಬೇಕಂದ್ರೆ ನೀವು ಹಾರ್ಡ್ ವರ್ಕ್ ಮಾಡಲೇಬೇಕು. ನಾನು ಪ್ರತಿ ವಿಡಿಯೋದಲ್ಲೂ ಹಾರ್ಡ್ ವರ್ಕ್ ಬಗ್ಗೆ ನಾನು ಒತ್ತಿ ಒತ್ತಿ ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ಸತತ ಪ್ರಯತ್ನವೇ ಸಾಧನೆಯ ರಹಸ್ಯ ಅಷ್ಟೇ, ಇನ್ನೇನಿಲ್ಲ. ರಾಜನ್ ಮಗನೇ ರಾಜ ಆಗ್ಬೇಕು ಅಂತ ಏನಿಲ್ಲ. ಸೇವಕನ ಮಗ ಕೂಡ ರಾಜ ಆಗ್ಬೋದು ಅಲ್ವಾ? ಆದ್ರೆ ಅದಕ್ಕೆ ತಕ್ಕ ಪರಿಶ್ರಮ ಇದ್ದಾಗ ಮಾತ್ರ ಸಾಧ್ಯ. ಸೊ ಬನ್ನಿ, ನಾನು ನಿಮ್ಮ ಟೈಮನ್ನ ಜಾಸ್ತಿ ತಗೊಳ್ಳೋದಿಲ್ಲ. ಇಲ್ಲಿ ನಾನು ದ್ವಿಗು ಸಮಾಸ ಅಂದ್ರೆ ಏನು, ಯಾವೆಲ್ಲ ಪದಗಳಿಗೆ ನಾವು ದ್ವಿಗು ಸಮಾಸ ಅಂತ ಹೇಳ್ತೀವಿ, ಸೊ ಅದನ್ನ ನಾನು ನಿಮಗೆ ಇವತ್ತು ವಿವರಿಸಿ ಹೇಳ್ತೀನಿ. ದ್ವಿಗು ಸಮಾಸ ಅಂದ್ರೆ ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು, ನೀವಿಲ್ಲಿ ಅರ್ಥ ಮಾಡ್ಕೊಳ್ಳಿ, ಪೂರ್ವ ಪದ ಏನಾಗಿದೆ? ಸಂಖ್ಯಾವಾಚಕವಾಗಿದೆ. ಸಂಖ್ಯಾವಾಚಕ ಅಂದ್ರೆ ಸಂಖ್ಯೆಗಳಿಂದ ಕೂಡಿದೆ, ಅಂಕಿಗಳಿಂದ ಕೂಡಿದೆ, ಅಂಕಿಗಳಿಂದ ಸಂಖ್ಯೆಗಳಿಂದ ಕೂಡಿದೆ ಆಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ, ನಾನಿಲ್ಲಿ ಬರೀ ಹೂ ಅಂತ ಬರ್ದಿದ್ದೀನಿ, ಹೂ ಅಂದ್ರೆ ಉತ್ತರ, ಸೊ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ನಾಮಪದ ಅಂದ್ರೆ ನೌನ್, ನಿಮಗೆ ಗೊತ್ತಿದೆ, ನಾಮಪದ ಅಂದ್ರೆ ನೌನ್, ಅದ್ರ ಜೊತೆ ಸೇರಿ ಆಗುವ ಸಮಾಸವನ್ನ ದ್ವಿಗು ಸಮಾಸ ಅಂತ ನಾವು ಕರಿತೀವಿ. ಎಕ್ಸಾಂಪಲ್ಲು 4 ಪ್ಲಸ್ ಮಡಿ ನಾಲ್ವಡಿ. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನೋಡಿ ಇಲ್ಲಿ ನಾನು ಏನ್ ಹೇಳ್ತಾ ಇದ್ದೀನಿ, ಇಲ್ಲೆಲ್ಲ ಬರೀ ಫಸ್ಟ್ ನಂಬರ್ಸ್ಗಳಿಂದಾನೇ ಸ್ಟಾರ್ಟ್ ಆಗಿದೆ, ಮೊದಲು ನಂಬರ್ಸ್ಗಳಿಂದಾನೇ ಸ್ಟಾರ್ಟ್ ಆಗಿದೆ. ಸೊ 4 ಮತ್ತು ಮಡಿ, 4 ಪ್ಲಸ್ ಮಡಿ ನಾಲ್ವಡಿ, 3 ಪ್ಲಸ್ ಕಣ್ಣು ಮುಕ್ಕಣ್ಣು, 2 ಪ್ಲಸ್ ಕೆಲ ಇಕ್ಕೆಲ, ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ, 3 ಪ್ಲಸ್ ನೇತ್ರ ತ್ರಿನೇತ್ರ, ತ್ರಿನೇತ್ರ, 3 ಪ್ಲಸ್ ನೇತ್ರ ತ್ರಿನೇತ್ರ. ಹೀಗೆ ಸಪ್ತಲೋಕ, ದಶದಿಕ್ಕು, ಚತುರ್ಭುಜ, ಅಷ್ಟದಿಕ್ಪಾಲಕರು, ಇಬ್ಬಾಗ, ಈ ತರ ನಂಬರ್ಸ್ ಎಲ್ಲೆಲ್ಲಿ ಬರುತ್ತೆ, ನಂಬರ್ಸ್ ಬಂದಿದೆ, ಆ ನಾಮಪದದ ಹಿಂದೆ ನಂಬರ್ಸ್ಗಳು ಬಂದಿದೆ, ಸಂಖ್ಯಾವಾಚಕ ಬಂದಿದೆ ಅಂದ್ರೆ ಖಂಡಿತ ಅದು ದ್ವಿಗು ಸಮಾಸ. ನೀವು ಪ್ರತಿಯೊಂದು ಸಮಾಸಗಳನ್ನ ಒಂದು ಟೆಕ್ನಿಕ್ ಪ್ರಕಾರ ನೆನ್ಪಿಟ್ಕೊಳ್ಳಿ. ಕರ್ಮಧಾರೆಯ ಸಮಾಸ ಅಂದ್ರೆ ನಾನು ಹೇಳಿದ್ದೀನಿ, ಏನ್ ಹೇಳಿದ್ದೀನಿ? ವಿಶೇಷಣ ಪ್ಲಸ್ ವಿಶೇಷ್ಯ, ವರ್ಣನೆ ಮಾಡೋದು, ವರ್ಣನೆ ಮಾಡಿಸಿಕೊಳ್ಳುವಂಥದ್ದಕ್ಕೆ ನಾನು ಕರ್ಮಧಾರೆಯ ಸಮಾಸ ಅಂತ ಹೇಳಿದ್ದೀನಿ. ಇಲ್ಲಿ ದ್ವಿಗು ಸಮಾಸ ಅಂದ್ರೆ ಸಂಖ್ಯಾವಾಚಕ ಪದಗಳಾಗಿದ್ದು, ಸಂಖ್ಯಾವಾಚಕಗಳು ನಾಮಪದದೊಡನೆ ಸೇರಿ ಆಗುವಂತಹ ಸಮಾಸ ಪದಗಳೇ ದ್ವಿಗು ಸಮಾಸ.
ಸೊ ನಂಬರ್ಸ್ ಬರ್ತಾ ಇದೆ ಅಂದ್ರೆ ಸೊ ನಾವ್ ಅದನ್ನ ದ್ವಿಗು ಸಮಾಸ ಅಂತ ಕರಿತೀವಿ. ಸೊ ಇದನ್ನ ನೀಟಾಗಿ ಒಂದ್ಸತಿ ಓದಿ, ಒಂದ್ಸತಿ ಕೇಳಿ. ನಿಮಗೆ ಇಲ್ಲಿ ಕೌಶಲ್ಯತೆ ಯಾವ್ದ್ರಲ್ಲಿ ಇರ್ಬೇಕು ಅನ್ನೋದಕ್ಕಿಂತ ನಿಮ್ಮ ಕೌಶಲ್ಯತೆ ಯಾವ್ದ್ರಲ್ಲಿ ಇದೆ ಅನ್ನೋದು ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಆಲಿಸುವ ಕೌಶಲ್ಯ ಇರುತ್ತೆ, ಕೆಲವರಿಗೆ ಬರವಣಿಗೆಯ ಕೌಶಲ್ಯ ಇರುತ್ತೆ, ಕೆಲವರು ಓದ್ತಾರೆ ಆದ್ರೆ ಬರೆಯಕ್ ಬರಲ್ಲ, ಆದ್ರೆ ಬರೀತಾರೆ ಓದೋಕ್ ಬರಲ್ಲ. ಆದ್ರೆ ಕೆಲವೊಬ್ರಿಗೆ ಇಬ್ರು ಎರಡೂ ಇರುತ್ತೆ, ಆದ್ರೆ ಅದನ್ನ ಯೂಸ್ ಮಾಡ್ಕೊಳ್ಳಲ್ಲ. ಅಂದ್ರೆ ಬರೆಯುವ ಕೌಶಲ್ಯ ಕೂಡ ಇರುತ್ತೆ, ಆಲಿಸುವ ಕೌಶಲ್ಯ ಕೂಡ ಇರುತ್ತೆ, ಆದ್ರೆ ಅದನ್ನ ಯೂಸ್ ಮಾಡ್ಕೊಳ್ಳಲ್ಲ. ಆದ್ರೆ ದಯವಿಟ್ಟು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ವಿದ್ಯೆ ಎಜುಕೇಶನ್ ಅನ್ನೋದು ಇವತ್ತಿನ ಕಾಲಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ತುಂಬಾ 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 ಇಂಪಾರ್ಟೆಂಟು. ನೀವು ಫ್ಯೂಚರಲ್ಲಿ ಏನಾಗ್ತೀರಾ, ಫ್ಯೂಚರಲ್ಲಿ ಬಿಸ್ನೆಸ್ ಮೆನ್ ಆಗ್ತೀರೋ ಏನಾಗ್ತೀರೋ, it is not a matter. ಇದು ವಿಷಯ ಇದು ಅಲ್ವೇ ಅಲ್ಲ. ನಿಮಗೆ ಇವಾಗ ಶಿಕ್ಷಣ ಸಿಗ್ತಾ ಇದೆ, ಅದನ್ನ ಪಡ್ಕೊಳ್ಳಿ. ನಿಮ್ಮ ಫ್ಯೂಚರ್ ಮನೆ ಅಂತ ಕಟ್ಕೊಳ್ಳೋಕೆ ಇಟ್ಟಿಗೆನ ಇವಾಗ್ಲಿಂದಾನೇ ಜೋಡಿಸ್ಕೊಳ್ತಾ ಹೋಗಿ. ಗ್ರಾಮರ್ ನಾನು ಪದೇ ಪದೇ ಹೇಳ್ತೀನಿ, ಎಲ್ಲಿವರೆಗೂ ನೀವು ಸ್ವಪ್ರಯತ್ನ ಪಡೋದಿಲ್ವೋ ಅಲ್ಲಿವರೆಗೂ ನಿಮಗೆ ವ್ಯಾಕರಣ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ದ್ವಿಗು ಸಮಾಸವನ್ನ ನಾನು ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.